ಇವತ್ತು ನಾನೊಂದು ಹೊಸ ಥರದ ಕೊತ್ತಂಬರಿ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಎರಡು ಕಟ್ಟಾಗಷ್ಟು ದೊಡ್ಡ ಕಟ್ಲೆನೇ ಎರಡು ಕಟ್ಟಾಗಷ್ಟು ಕೊತ್ತಂಬರಿ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ಇದನ್ನು ಭಾಳ ದಿನ ಇಡ್ಬೇಕು, ಸ್ಟೋರ್ ಮಾಡ್ಬೇಕಂದ್ರೆ ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದಂತ ನಾನು ಕಾಟನ್ ಬಟ್ಟೆಯಲ್ಲಿ ಹಾಕಿಬಿಟ್ಟು ನೀರಿನ ಅಂಶ ಎಲ್ಲ ತೆಗೆದ್ಬಿಟ್ಟು ತೊಗೊಂಡು, ಅಥವಾ ನೀವು ನ್ಯೂಸ್ ಪೇಪರಲ್ಲಿ ಹಾಕಿ ಆದ್ರೂ ತೊಗೋರಿ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ, ಆಮೇಲೆ ಯೂಸ್ ಮಾಡ್ತೀನಿ. ಈಗ ಒಂದು ಪ್ಯಾನ್ಗೆ ನಾನು ಈ ಸ್ಪೂನ್ಲೇ ಒಂದೂವರೆ ಸ್ಪೂನ್ ಆಗಷ್ಟು ಮೆಂತ್ಯವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಹಿ ಅನ್ನಿಸ್ತದ್ರಿ ನಿಮ್ಗೆ, ಅಷ್ಟೂ ಕಹಿ ಅನ್ನಿಸ್ಬಾರ್ದಂದ್ರೆ ನೀವು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹಾಕಿರಿ. ಈಗ ಇವನ್ನ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರಿತೀನಿ ರೀ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟು ಹುರಿಬೇಡ್ರಿ, ಮ್ಯಾಲಷ್ಟೇ ಹುರಿದಂಗೆ ಆಗಿರ್ತಾವೆ, ಒಳಗಡೆ ದಿನ ಹಸಿ ಇರ್ತಾವೆ ರೀ. ನಾನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಎರಡು ನಿಮಿಷ ಆಗಷ್ಟು ಹುರಿದಿದ್ದೀನಿ ರೀ. ನೋಡಿ, ಮೆಂತ್ಯ ಕೆಂಪಗಾಗ್ಬೇಕ್ರಿ, ಈ ರೀತಿ ಹುರಿಬೇಕು. ನೋಡಿ, ಇವು ಹುರಿದಿರೋ ಮೆಂತ್ಯ ರೀ. ನೋಡಿ, ಇವು ಹಸಿ ಮೆಂತ್ಯ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತಲ್ಲ. ಇಷ್ಟ ಆಗೋವರೆಗೆ ಹುರಿದ್ರು ಸಾಕ್ರಿ. ಇದಕ್ಕೆ ನಾನು ಒಂದೂವರೆ ಸ್ಪೂನ್ ಆಗಷ್ಟೇ ಸಾಸಿವೆಯನ್ನು ಹಾಕ್ತೀನಿ. ನೀವು ಒಂದೇ ಸ್ಪೂನ್ ಮೆಂತ್ಯ ಹಾಕ್ರೆ ಒಂದೇ ಸ್ಪೂನ್ ಆಗಷ್ಟೇ ಸಾಸಿವೆಯನ್ನು ಹಾಕ್ರಿ. ಎರಡೂ ಈಕ್ವಲ್ ಆಗಿಯೇ ತಗೋರಿ. ಅಥವಾ ನಿಮ್ಗೆ ಕೈ ಕೈ ಬೇಡ ಅಂದ್ರೆ ಒಂದು ಸ್ಪೂನ್ ಅದು, ಒಂದು ಸ್ಪೂನ್ ಇದು, ಇಷ್ಟನ್ನೇ ತಗೋರಿ. ಆದರೂ ಮೆಂತ್ಯ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಅವನನ್ನು ಹುರ್ಕೋತಾ ಇದ್ದೀನಿ ರೀ. ಸಾಸಿವೆ ಅಂತೂ ಬೇಗನೆ ಹುರಿತಾವೆ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೋಡಿ, ಆ ಜೀರಿಗೆನೂ ಅದ್ರ ಜೊತೆ ಹುರ್ಕೋತೀನಿ ರೀ. ಒಂದಿದು ಅರ್ಧ ನಿಮಿಷ ಆಗಷ್ಟು ಹುರಿದಿದ್ದೀನಿ ರೀ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟೆ ಸಾಸಿವೆ ಮತ್ತು ಜೀರಿಗೆನ. ಈಗ ಇವು ಕರೆಕ್ಟಾಗಿ ಹುರಿದವ್ರು ನಾನು ಗ್ಯಾಸನ್ನು ಆಫ್ ಮಾಡಿ ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಇವು ಕಂಪ್ಲೀಟಾಗಿ ಆರಲಿ ರೀ. ಆರಿದ ಮೇಲೆ ಇದನ್ನು ನಾನು ಪೌಡ್ರ್ ಮಾಡ್ಕೋತೀನಿ, ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಇದೇ ಪ್ಯಾನ್ಗೆ ನಾನು ಕೊತ್ತಂಬರಿ ಸೊಪ್ಪನ್ನು ತೊಗೋತಾ ಇದ್ದೀನಿ. ಒಂಚೂರು ನೀರಿನ ಅಂಶ ಇರ್ಲಾರ್ದಂಗೆ ತಗೋರಿ. ನೀವು ನ್ಯೂಸ್ ಪೇಪರ್ನಲ್ಲಿ ಹಾಕ್ರಿ ಅಥವಾ ಕಾಟನ್ ಬಟ್ಟೆಲಿ ಹಾಕಿ ಒರೆಸ್ಬಿಟ್ಟೆ ತಗೋರಿ. ಫಸ್ಟ್ ಒಂದು ನಿಮಿಷ ಆಗಷ್ಟು ಹೈ ಫ್ಲೇಮ್ದಲ್ಲಿ ಇಟ್ಟ ಹಾಗೇನೆ ಹುರ್ಕೋತೀನಿ ರೀ ನಾನು. ನೋಡಿ, ಒಂದು ನಿಮಿಷ ಆಗಷ್ಟು ಹುರಿದ ಮೇಲೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತೀನಿ ರೀ. ಎಣ್ಣೆ ಹಾಕಿಬಿಟ್ಟು ಮತ್ತೆ ಹುರ್ಕೋತೀನಿ ರೀ. ನೋಡಿ, ಅವಾಗದು ಹೈ ಫ್ಲೇಮಲ್ಲಿ ಇಟ್ಟನೆ ಹುರಿಯತ್ತೀನಿ ರೀ. ಮೆಂತ್ಯ ಸೊಪ್ಪು ಕರಿಗೆ ಬಿಡ್ತದೆ. ನೋಡಿ, ಕರಿಗೆ ಎಷ್ಟೋ ಸ್ವಲ್ಪ ಐತ್ರಿ. ಈ ನೋಡಿ, ಇದನ್ನೂ ಒಂದು ಹೈ ಫ್ಲೇಮ್ದಲ್ಲಿ ಇಟ್ಟು ಒಂದು ಎರಡು ನಿಮಿಷ ಆಗಷ್ಟು ಹುರಿದಿದ್ದೀನಿ ರೀ ನಾನು ಕೊತ್ತಂಬರಿ ಸೊಪ್ಪನ್ನು. ಈಗ ಇದಕ್ಕೆ ನಾನು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಈ ಹುಳಿ ಅಂಶದಿಂದನೂ ಇದು ಎಷ್ಟು ಇಟ್ಟರು ಸಾರಿ ಎಷ್ಟು ದಿನ ಇಟ್ರು ಕೆಡಲ್ರಿ. ಇಷ್ಟು ಹುಳಿ ಅಂತೂ ಹಾಕ್ರಿ, ಇಷ್ಟು ಹುಣಸೆ ಹಣ್ಣು ಇರಲಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಮತ್ತು ಬೇಗನೆ ಸಾಫ್ಟೂ ಆಗ್ತದೆ ರೀ. ಹುಣಸೆ ಹಣ್ಣು ಮತ್ತು ಕೊತ್ತಂಬರಿ ಇನ್ನಷ್ಟು ಮೆತ್ತಗಾಗ್ತದೆ. ಈಗ ಅದನ್ನು ಒಂದು ಸ್ವಲ್ಪ ಹುರ್ಕೋತೀನಿ ರೀ. ಇದೊಂದು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ರೀ ನಾನು.
ಹುರಿದು ಇನ್ನು ಲೋ ಫ್ಲೇಮ್ದಲ್ಲಿಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ತೀನಿ. ನೋಡಿ, ಇನ್ನಷ್ಟು ಸಾಫ್ಟ್ ಆಗಿದೆ ರೀ ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲ. ನೋಡಿ, ಇನ್ನೊಂದು ಅರ್ಧ ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ ನಾನು. ನೋಡಿ, ಇದು ಕರೆಕ್ಟಾಗಿ ಬೇಯ್ದದ್ರಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದು ಆರ್ಲಿ ರೀ, ಆರಿದ್ಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಮಿಕ್ಸಿ ಜಾರಿಗೆ ಈ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರನ್ನು ಕಂಪ್ಲೀಟಾಗಿ ಡ್ರೈನೇ ಇರ್ಬೇಕು ರೀ, ಏನು ನೀರಿನ ಅಂಶ ಇರಬಾರ್ದು. ಇದನ್ನೀಗ ಫೈನ ಪೌಡ್ರ್ ಮಾಡ್ಕೋತೀನಿ ರೀ. ಈಗ ಇದು ಫೈನ ಪೌಡ್ರ್ ಆಗೈತೆ ರೀ. ಇದೇ ರೀತಿ ಇರಲಿ ರೀ ಕರೆಕ್ಟಾಗಿ. ಇದಕ್ಕೆ ನಾನು ಒಂದು ಗಡ್ಡೆ ಆಗಷ್ಟು, ದೊಡ್ಡ ಗಡ್ಡೆಲಿ ಒಂದು ಗಡ್ಡೆ ಆಗಷ್ಟು ಬೆಳ್ಳುಳ್ಳಿ ಅಂತ ತೊಗೊಂಡು ಬೆಳ್ಳುಳ್ಳಿ ಹೆಸರನ್ನ ಹಾಗೆ ಹಾಕ್ತಾಯಿದ್ದೀನಿ. ಸಿಪ್ಪೆ ಧರಿಸಿ ನೀವು ಸಿಪ್ಪೆ ತೆಗೆದುಬಿಟ್ಟಾದ್ರೂ ಹಾಕ್ರಿ. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ಇದನ್ನು ನಾನೊಂದು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಇದನ್ನು ನಾನು ಬೇರೆ ಪ್ಲೇಟಿಗೆ ಹಾಕ್ತೀನಿ. ಇದನ್ನು ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ನಾನು ಆ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋ ಮುಂದೆ ಯಾವಾಗಲೂ ಮಿಕ್ಸಿ ಜಾರು ಕಂಪ್ಲೀಟಾಗಿ ಡ್ರೈನೇ ಇರ್ಬೇಕು ರೀ. ನೋಡಿ, ಇದನ್ನು ಏನು ಮಾಡ್ಕೋತೀನಿ ರೀ, ಒಂದು ಸ್ವಲ್ಪ ರುಬ್ಕೋತೀನಿ ರೀ. ನೋಡಿ, ಈ ರೀತಿ ಕೊತ್ತಂಬರಿನ ರುಬ್ಕೊಂಡಿದ್ದೀನಿ. ಇದು ರೆಡಿ ಆಗಿದೆ, ನಾನು ಆಮೇಲೆ ಯೂಸ್ ಮಾಡ್ತೀನಿ. ಅದೇ ಪ್ಯಾನ್ಗೆ ನಾನು ಒಂದು ನಾಲ್ಕು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹತ್ತದ್ರಿ. ಎಣ್ಣೆ ಕಾಯ್ದ ಮೇಲೆ ಒಂದು ಸ್ಪೂನಾಗಷ್ಟು ಉದ್ದಿನಬೇಳೆ, ಒಂದು ಸ್ಪೂನಾಗಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಾಗ ಸಾಸಿವೆ, ಒಂದು ಅರ್ಧ ಸ್ಪೂನಾಗ ಜೀರಿಗೆನ ಹಾಕ್ತೀನಿ ರೀ. ಈಗ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಾಗಲಿ ರೀ, ತುಂಬ ಕೆಂಪು ಮಾಡಬೇಡ್ರಿ, ಟೇಸ್ಟ್ ಕಾಯಿ ಕಾಯಿ ಆಗ್ತದೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ರೀ. ನೋಡಿರಿ, ಈಗ ಇದು ಕರೆಕ್ಟಾಗಿ ಫ್ರೈ. ಇದಕ್ಕೆ ಒಂದು ಮೂರು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ. ಇನ್ನೊಂದು ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚಲೋ ಬರ್ತದೆ ರೀ. ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ ರೀ ಎಲ್ಲನೂ. ನೋಡಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿನ ಫ್ರೈ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೇ ಒಂದು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ ನಾನು. ಈಗ ಕೊತ್ತಂಬರಿಯನ್ನು ಏನು ರುಬ್ಕೊಂಡಿದ್ದೀನಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಈಗ ಆ ಎಣ್ಣೆ ಜೊತೆ ಫಸ್ಟ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ತದೆ ರೀ. ನೋಡಿರಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಎಣ್ಣೆ ಜೊತೆ ಮಿಕ್ಸ್ ಆಗಿದೆ. ಇದಕ್ಕೊಂದು ಸ್ವಲ್ಪ ಅರಿಶಿನ, ಒನ್ ಫೋರ್ ಟೀ ಸ್ಪೂನ್ ಆದಷ್ಟು, ಒಂದು ಎರಡು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನಿಮಗೆ ಖಾರ ಇಷ್ಟ ಆಗ್ತಿತ್ತಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಹಾಕ್ರಿ. ಅದನ್ನು ಮಿಕ್ಸ್ ಮಾಡ್ತೀನಿ ರೀ. ಖಾರ, ಅರಿಶಿಣ, ಕೊತ್ತಂಬರಿ ಸೊಪ್ಪಿನ ಜೊತೆ ಮಿಕ್ಸ್ ಆಗಲಿ ರೀ.
ನೋಡಿರಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗ್ಯದ್ರಿ. ಅಲ್ಲಿ ಹುರಿ ಮುಂದೆ ಸ್ವಲ್ಪ ಉಪ್ಪು ಹಾಕಿದ್ದೀರಿ, ಉಪ್ಪು ಕಡಿಮೆ ಅದ ಅಂತೇಳಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ರೀ. ನೀವು ಉಪ್ಪನ್ನು ನೋಡ್ಕೊಂಡು ಹಾಕೋರಿ. ಆ ಮಸಾಲೆನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಹಿ ಅಂಶ ಅನ್ನಿಸ್ತದೆ ರೀ, ಮೆಂತ್ಯ ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟ್ ಚೆನ್ನಾಗಿರ್ತದೆ. ನಿಮ್ಗೆ ಅಷ್ಟೂ ಬೇಡ ಅಂದ್ರೆ ನಾನು ಹೇಳ್ತಿದ್ದೀನಿ, ಒಂದು ಸ್ಪೂನಾಗಷ್ಟೇ ಮೆಂತ್ಯ, ಒಂದು ಸ್ಪೂನಾಗಷ್ಟೇ ಸಾಸಿವೆನ ಹಾಕೋರಿ ನೀವು. ನೋಡಿ, ಆ ಮಸಾಲೆ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ತೀನಿ ರೀ. ಆ ಕೊತ್ತಂಬರಿ ಸೊಪ್ಪಿನ ಜೊತೆ ಮಸಾಲೆ ಚೆನ್ನಾಗಿ ಬೇಯಬೇಕು. ನೋಡಿರಿ, ಈ ರೀತಿ ಬೇಯ್ದು ಎಣ್ಣೆ ಸಪ್ರೇಟ್ ಆಗ್ತದೆ ರೀ. ನೋಡಿರಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಕೊತ್ತಂಬರಿ ಚಟ್ನಿ ರೆಡಿ ಆಗಿದೆ ರೀ. ಇದನ್ನು ಕೊತ್ತಂಬರಿ ಪಚಡಿ ಅಂತಲೂ ಕರಿಬೋದು. ಇದು ಬಿಸಿ ಬಿಸಿ ರೊಟ್ಟಿ, ಬಿಸಿ ಚಪಾತಿ, ಬಿಸಿ ಅನ್ನಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು, ಅಥವಾ ದೋಸೆ ಜೊತೆ, ಪರಾಟೆ ಜೊತೆ, ಎಲ್ಲದರ ಜೊತೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಮಕ್ಕಳಿಗೆ ಬೆಳಗ್ಗೆ ಅನ್ನ ಮಾಡಿಕೊಂಡು ಇದನ್ನು ನೀವು ಕಲಸ್ಬಿಟ್ಟು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.